ಇವತ್ತು ಶ್ರೀಕಾಂತ್ ಪೂಜಾರಿ ಅವರಿಗೆ ಸತ್ಯಕ್ಕೆ ಜಯವಾಗ್ತಕ್ಕಂಥ ಕೆಲಸ ಆಗಿದೆ. ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸೋಕ್ಕೆ ವಿಚಾರ ವ್ಯಕ್ತಪಡಿಸ್ತಾ ಇದ್ದೇನೆ. ನ್ಯಾಯಾಲಯ ಇವತ್ತು ಭಾಳ ಸೂಕ್ತವಾಗಿರ್ತಕ್ಕಂಥ ತೀರ್ಮಾನವನ್ನು ಪ್ರಕಟಗೊಳಿಸಿದೆ. ಅದಕ್ಕೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸ್ತೇನೆ. ಯಾವ ಕಾಂಗ್ರೆಸ್ ಸರ್ಕಾರ ಕಳೆದ ಆರು ತಿಂಗಳಲ್ಲಿ ವಿಶೇಷವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅನ್ನೋದು ಇವತ್ತು ಮತ್ತೊಮ್ಮೆ ಸಾಬೀತಾಗಿದೆ. ನೀವು ಸುಳ್ಳು ಮೊಕದ್ದಮೆಗಳನ್ನು ಹೇರುವಂಥದ್ದು, ಸುಳ್ಳು ಬೇರೆ ಬೇರೆ ಮೊಕದ್ದಮೆಗಳನ್ನು ಹೇರಿ ಹಿಂದೂ ಕಾರ್ಯಕರ್ತನ ಹೆದರಿಸುವಂಥ ಕೆಲಸವನ್ನು ಏನು ಮಾಡ್ತಾಯಿದ್ರಿ, ಇದಕ್ಕೆ ಯಾರೂ ಕೂಡ ಸೊಪ್ಪು ಹಾಕೋದಿಲ್ಲ ಅನ್ನುವಂಥದ್ದು ಕೂಡ ಅಷ್ಟೇ ಸ್ಪಷ್ಟ ಇದೆ. ಇವತ್ತು ಗುರುತರವಾದಂಥ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರಾಗಲಿ, ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಕಳೆದ ಎರಡು ಮೂರು ದಿವಸಗಳ ಹೇಳಿಕೆಗಳನ್ನು ನಾವು ಗಮನಿಸಿದಾಗ ಇಡೀ ರಾಜ್ಯದ ಜನರ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಮಾಡಿದ್ದಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಮೊದಲೇ ದಿವಸ ಯಾವಾಗ ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿಂದೂಪರ ಸಂಘಟನೆಗಳು ಇದ್ರ ಬಗ್ಗೆ ಹೋರಾಟವನ್ನು ನಾವು ಕೈಗೆತ್ತಿಕೊಂಡಾಗ ಅವತ್ತು ಹೇಳಿದರು, ಅವತ್ತೇನಿಲ್ಲ ನಾವು ಬ ಇದೊಂದು ಎಲ್ ಒ ಪಿ ಕೇಸ್ ಅಂತಕ್ಕಂಥ ಮಾತನ್ನು ಇದೇ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಹೇಳಿರ್ತಕ್ಕಂಥದ್ದು ಗಮನಿಸಿದ್ವಿ. ಎರಡನೇ ದಿವಸ ಈ ಹೋರಾಟದ ತೀವ್ರತೆಯನ್ನು ಪಡೆದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಇದು ಈ ವ್ಯಕ್ತಿ ಮೇಲೆ ಹದಿನಾರು ಕೇಸುಗಳಿದ್ದಾವೆ, ಗುಂಡಾ ಕೇಸುಗಳಿದ್ದಾವೆ, ಬೇರೆ ಬೇರೆ ಕೇಸುಗಳಿದ್ದಾವೆ ಅಂತಕ್ಕಂಥದ್ದನ್ನು ಪಟ್ಟಿ ಬಿಡುಗಡೆ ಮಾಡಿ ಆ ವ್ಯಕ್ತಿಯ ತೇಜೋವಧೆಯನ್ನು ಮಾಡ್ತಕ್ಕಂಥ ಪ್ರಯತ್ನ ಕೈ ಹಾಕ್ತವೆ. ಆದರೆ ಇವತ್ತಿನ ದಿವಸ ಎಲ್ಲ ಆ ಕೂಲಂಕುಷವಾಗಿ ತನಿಖೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಹದಿನಾರು ಕೇಸುಗಳು ಇದ್ದಿದ್ದು ನಿಜ. ಆದರೆ ಹದಿನಾರರಲ್ಲಿ ಹದಿನೈದು ಕೇಸುಗಳಲ್ಲಿ ಈಗಾಗಲೇ ಆ ವ್ಯಕ್ತಿ ಸಂಪೂರ್ಣವಾಗಿ ನಿರ್ದೋಷಿ ಅಂತ ಬಿಡುಗಡೆ ಆಗಿದ್ದಾರೆ. ಒಂದು ಸಲ ವ್ಯಕ್ತಿ ನಿರ್ದೋಷಿ ಅಂತ ಬಿಡುಗಡೆ ಆದಮೇಲೆ ಅವನು ಯಾರು ಕೂಡ ಗುಂಡಾ ಅಂತ ಕರೀದಾಗಲಿ, ಅವನು ಕ್ರೈಮ್ ಹಿನ್ನೆಲೆ ಇದ್ದವನ್ನ ಕರೆಯುವಂಥದ್ದಾಗಲಿ ಯಾರೂ ಕೂಡ ಮಾಡೋಕ್ಕೆ ಹೋಗಬಾರ್ದು. ಈಗ ಕೇಸ್ ಇರ್ತಕ್ಕಂಥದ್ದು ಎಲ್ಲರ ಮ್ಯಾಗ ಇರುತ್ತೆ, ಕೇಸ್ ಇಲ್ಲ ಅಂತಲ್ಲ. ತಮ್ಮ ರಾಹುಲ್ ಗಾಂಧಿಯವ್ರ ಮೇಲೆ ಕೇಸ್ ಇಲ್ವಾ, ಸೋನಿಯಾ ಗಾಂಧಿಯವ್ರ ಮೇಲೆ ಇಲ್ವಾ, ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಇಲ್ವಾ, ಯಾರ ಮೇಲೆ ಇಲ್ಲ ಕೇಸು? ಅನೇಕ ಈಗ ಮೊನ್ನೆ ತಾನೇ ನಿಮ್ಮ ಸಚಿವರು ಒಬ್ಬರ ಮ್ಯಾಗೆ case bank cheque bounce case ಆಗಿಲ್ವಾ? ಈ ರೀತಿ ಕೇಸ್ ಆದಾಗ ಅವ್ರಿಗೇನು ಯಾರೂ ಅಪರಾಧಿ ಅಂತ ಹೇಳುವಂಥ ಮನೋಭಾವನೆ ಮಾಡಬಾರ್ದು. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ರಾಜ್ಯದ ಜನರಿಗೆ ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನು, ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಿದಿರಿ. ಹೀಗಾಗಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ತೀನಿ, ತಾವು ಈ ರಾಜ್ಯದ ಜನರ ಕ್ಷಮೆ ಕೋರಬೇಕು. ಹಿಂದೂಗಳಲ್ಲಿ ವಿಶೇಷವಾಗಿ ಇವತ್ತು ಇಡೀ ಜಗತ್ತು ಭಾರತದ ಕಡೆ ನೋಡ್ತಕ್ಕಂಥ ಸಂದರ್ಭ, ಜನವರಿ ಇಪ್ಪತ್ತೆರಡಕ್ಕೆ ರಾಮನ ಪ್ರತಿಷ್ಠಾಪನೆ ಆಗ್ತಕ್ಕಂಥ ಸಂದರ್ಭ, ಇಡೀ ದೇಶದಲ್ಲಿ ದೀಪಾವಳಿ ಆಗ್ತಕ್ಕಂಥ ಸಂದರ್ಭ ಇದ್ದಾಗ ಈ ರೀತಿಯಾದಂಥ ಕೊಳಕು ಕೆಲಸಗಳನ್ನು ಮಾಡುವುದನ್ನು ಇನ್ನು ಮುಂದಾದರೂ ಕಾಂಗ್ರೆಸ್ ಪಾರ್ಟಿ ನಿಲ್ಲಿಸಬೇಕು, ಸರ್ಕಾರ ನಿಲ್ಲಿಸಬೇಕು ಅನ್ನೋಂಥ ಆಗ್ರಹವನ್ನು ನಾನು ಮಾಡ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.